ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕನಿಕಾ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಭಾಗ್ಯ ವಿರುದ್ಧವಾಗಿ ಕತ್ತಿ ಮಸೂದ್ರು. ಜೊತೆಗೆ ಇಲ್ಲಿ ಭಾಗ್ಯ ಬದುಕಿಗೆ ಕೊಳ್ಳಿ ಇಡೋಕೆ ರೆಡಿ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಕನಿಕಾನ ಭೇಟಿ ಮಾಡಿದ್ದಾರೆ. ಕನಿಕಾ ಕೂಡ ಭಾಗ್ಯ ವಿಶ್ವ ಅಂದ ತಕ್ಷಣ ಇಲ್ಲಿ ಶ್ರೇಷ್ಠನ ಭೇಟಿ ಮಾಡಿದ್ದೆ. ಇಲ್ಲಿ ಭಾಗ್ಯ ತಮ್ಮ ಒಂದು ಸಂಬಂಧಪಟ್ಟಂತಹ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂತ ಹೇಳಿ ಶಾಕ್ ಆಗ್ತಾಳೆ. ಆ ಒಂದು ಬಿಸ್ನೆಸ್ಸಲ್ಲಿ ನನಗೂ ಕೂಡ ಶೇರ್ ಇದೆ ಅಂತ ಹೇಳಿದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಭಾಗ್ಯ ನೆಮ್ಮದಿಯಾಗಿರುವುದಕ್ಕೆ ನಾನು ಬಿಡುವುದಿಲ್ಲ. ಖಂಡಿತ ಈ ಬಾರಿ ಅಂತೂ ಅವಳು ತಪ್ಪಿಸ್ಕೊಳ್ಳೋಕೆ ನನ್ನಿಂದ ಸಾಧ್ಯವೇ ಇಲ್ಲ. ಖಂಡಿತವಾಗ್ಲೂ ಈ ಬಾರಿ ಅವಳಿಗೆ ಹೇಗೆ ಚಿತ್ರಹಿಂಸೆ ಕೊಟ್ಟು ಪ್ರತಿ ಕ್ಷಣ ನರ್ಕ ತೋರಿಸಿ ಕಣ್ಣೀರಲ್ಲಿ ಕೈ ತೊಳೆಯುವ ಹಾಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಕನಿಕಾ. ಇದರಿಂದಾಗಿ ಶ್ರೇಷ್ಠ ಕೂಡ ಫುಲ್ ಖುಷಿ ಆಗ್ತಾರೆ. ನಿಜವಾಗ್ಲೂ ಕೂಡ ಎಲ್ಲ ಅನ್ಕೊಂಡಾಗೆ ಆಗ್ತದೆ. ಒಂದು ಸತಿ ನೀವು ಹೇಳ್ದಾಗೆ ಮಾಡಿದ್ರೆ ಖಂಡಿತ ಅವಳಿಗೊಮ್ಮೆ ಕೆಲಸ ಹೋಗಿ ಕೆಲಸ ಹೋಗಲಿ, ಅವಳ ಕೊಬ್ಬು ಎಲ್ಲ ಕೂಡ ಕಡಿಮೆ ಆಗುತ್ತೆ. ನಂತರ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಏನು ಮಾಡಬೇಕು ಅವಳ ವಿಷಯದಲ್ಲಿ ಅಂತ. ಖಂಡಿತವಾಗ್ಲೂ ಕೂಡ ಅವಳ ಹೇಗೆ ಆಟ ಆಡಿಸ್ತೇನೆ, ಕೈಯಲ್ಲಿ ಕೆಲಸ ಇರೋದಕ್ಕೆ ತುಂಬ ಮೆರೀತಿದ್ದಾಳೆ ಅವಳು ಅಂತ ಶ್ರೇಷ್ಠ ಹೇಳ್ತಾಳೆ. ಏನು ಯೋಚನೆ ಮಾಡಬೇಡ ಶ್ರೇಷ್ಠ, ಯಾವುದೇ ಕಾರಣಕ್ಕೂ ಕೂಡ ಈ ಬಾರಿ ಭಾಗ್ಯ ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ಕನಿಕಾ. ತದನಂತರ ಇಲ್ಲಿ ಕನಿಕಾ ಅಲ್ಲಿಂದ ಹೋಗ್ತಿದ್ದಾಗೆ ಈ ಕಡೆ ತಾಂಡವ್ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ತಾಂಡವ್ ಶ್ರೇಷ್ಠಗೆ ಕಾಲ್ ಮಾಡಿದೆ, ಏನು ತಾಂಡವ್ ಗೊತ್ತಾಗೋದಿಲ್ವಾ ನಿನಗೆ? ಕಾಲ್ ರಿಸೀವ್ ಮಾಡ್ತೀರಾ ಅಂದರೆ ಖಂಡಿತ ಏನೋ ಬ್ಯುಸಿ ಆಗಿರ್ತೀವಿ ಅನ್ನೋದು ಅರ್ಥ ಮಾಡ್ಕೋಬೇಕಲ್ವ ನೀನು ಅಂತ ಹೇಳ್ತಿದ್ರೆ ನೀನು ಏನು ಮಾಡ್ತೀಯೋ ಒಂದು ಮಾಡ್ತೀಯೋ ಗೊತ್ತಿಲ್ಲ. ಮೊದಲು ಈಗಲೇ ನೀನು ಅಲ್ಲಿಂದ ಹೊರಟು ಇಲ್ಲಿಗೆ ಬರಬೇಕು, ಯಾಕಂದರೆ ನಾನು ಬಿದ್ದು ಪೆಟ್ಟು ಮಾಡ್ಕೊಂಡಿದ್ದೀನಿ ಅಂತಾಗ ಏನು ಮಾತಾಡ್ತಿದ್ಯಾ ತಾಂಡವ್, ಬಿದ್ದು ಪೆಟ್ಟು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನನ್ನು ಕರೀತಾ ಇದೆಯಲ್ಲ, ಯಾಕೆ ಬಿದ್ದು ಪೆಟ್ಟು ಮಾಡ್ಕೊಂಡಿದ್ಯಾ ಅಂದಮೇಲೆ ಹಾಸ್ಪಿಟಲ್ಗೆ ಕ್ಲಿನಿಕ್ ಹೋಗಿ ತೋರಿಸು, ಒಳ್ಳೆ ಮಕ್ಕಳು ಥರ ನನಗೆ ಯಾಕೆ ಹೇಳ್ತಾ ಇದೆಯಾ ಅಂದ ತಕ್ಷಣ ಈ ಕಡೆ ತಾಂಡವ್ಗೆ ಫುಲ್ ಬೇಜಾರಾಗ್ಬಿಡುತ್ತೆ. ನಾನು ಬಿದ್ದು ಪೆಟ್ಟು ಮಾಡ್ಕೊಂಡಿದ್ರು ಕೂಡ ಇವಳಿಗೆ ನನ್ನ ಬಗ್ಗೆ ಕೇರ್ ಆ್ಯಂಡ್ ಕನ್ಸರ್ನೇ ಇಲ್ವಲ್ಲಪ್ಪ, ಏನು ಮಾಡಲಿ ನಾನು? ನಿಜವಾಗ್ಲೂ ಮನೇಲಿ ಇದ್ದಿದ್ರೆ ಅಮ್ಮ ಎಷ್ಟು ಕಾಳಜಿ ಮಾಡಿ ಪ್ರೀತಿ ತೋರಿಸ್ತಿದ್ರು, ಆದರೆ ಇದು ಯಾವುದೇ ಕೂಡ ಇಲ್ಲ ಈಗ. ಇದಕ್ಕೆಲ್ಲ ಕಾರಣ ಯಾರು? ಇದಕ್ಕೆಲ್ಲ ಕಾರಣ ಭಾಗ್ಯನ, ಎಮ್ಮೆಯಿಂದನೇ ಇಷ್ಟೆಲ್ಲ ಆಗಿತ್ತು ಅಂತ ಹೇಳಿ ತುಂಬ ಸೆಟ್ ಮಾಡ್ಕೊತಿದ್ದಾರೆ ಭಾಗ್ಯ ಮೇಲೆ. ಆ ಕಡೆ ಭಾಗ್ಯ ತನ್ನ ಮಾವಂಗೆ ಕಾರ್ ಕೊಡ್ಸಿದ್ದಾರೆ. ಕಾರ್ ಕೊಡಿಸ್ತಿರೋ ಭಾಗ್ಯನ ನೋಡಿದ ಎಲ್ರಿಗೂ ಕೂಡ ತುಂಬ ಖುಷಿ ಆಗ್ತದೆ. ಜೊತೆಗೆ ತನಗೆ ಇದ್ರೆ ಭಾಗ್ಯ ಅಂತ ಮಗಳಿರ್ಬೇಕು ಅಂತ ಕೂಡ ಧರ್ಮ ಅಂಕಲ್ ಹೇಳ್ತಿದ್ದಾರೆ. ಅತ್ತೆ ಸೊಸೆ ಇಬ್ಬರ ಒಂದು ಬಾಂಡಿಂಗ್ ಜೊತೆ ಸೊಸೆ ಮಾವನ ಬಾಂಡಿಂಗ್ ಕೂಡ ತುಂಬಾ ಅಚ್ಚುಕಟ್ಟಾಗಿ ತೋರಿಸ್ತಿದ್ದಾರೆ. ಇಲ್ಲಿ ಮಾವ ಸೊಸೆ ಮನಸ್ಸನ್ನು ಎಷ್ಟು ಚಂದ ಅರ್ಥ ಮಾಡ್ಕೋತಾರೋ ಹಾಗೆ ಮಾವನ ಪರಿಸ್ಥಿತಿ ಕಷ್ಟವನ್ನು ಕೂಡ ಇಲ್ಲಿ ಭಾಗ್ಯ ಅಷ್ಟೇ ಚಂದ ಅರ್ಥ ಮಾಡ್ಕೋತಾರೆ.
ಜೊತೆಗೆ ಜೊತೆಗೆ ಇಲ್ಲಿ ಅತ್ತೆ ಮಾವ ಕಾರೆಲ್ಲ ಬೇಕಿತ್ತಮ್ಮ, ಈಗಲೇ ನೀನು ಮನೆ ಲೋನ್ ಎಲ್ಲ ಕೂಡ ತೀರಿಸ್ಬೇಕು, ನೀನು ಒಬ್ಬಳೇ ದುಡಿಯುತ್ತಿರುವುದು ಮತ್ತೆ ಕಷ್ಟ ಆಗೋದಿಲ್ವಾ ಅಂದಾಗ ಖಂಡಿತವಾಗ್ಲೂ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ, ನೀವು ನಾನು ಜವಾಬ್ದಾರಿ ಅಂತ ಅಂದ್ಕೊಂಡಿಲ್ಲ, ನೀವು ನನ್ನ ಕರ್ತವ್ಯ ಆಗಿದ್ರ ಅಂತ ಹೇಳ್ತಾರೆ. ನಿನ್ನಂಥ ಮಗಳಿರ್ಬಾರ್ದಿತ್ತಮ್ಮ ನನಗೆ ಅಂತ ಹೇಳ್ತಿದ್ದಾರೆ ಧರ್ಮ ಅಂಕಲ್. ನಾನು ನಿಮ್ಮ ಮಗಳು ಥರನೇಪ್ಪ ಅಂತ ಹೇಳಿ ಭಾಗ್ಯ ಕೂಡ ಹೇಳ್ತಾರೆ. ನಂತರ ಭಾಗ್ಯನೇ ಫಸ್ಟ್ ಕಾರ್ ಮೂವ್ ಮಾಡ್ತಾರೆ, ಕೇಕ್ ಕಟ್ ಮಾಡ್ತಾರೆ, ಸೆಲ್ಫಿ ತಗೋತಾರೆ, ತುಂಬ ಖುಷಿಯಿಂದ ಇದ್ದಾರೆ. ನಂತರ ಈ ಕಡೆ ಕಾರ್ ಡೆಲಿವರಿ ಕೊಟ್ಟೇ ಬಿಡ್ತಾರೆ. ನಂತರ ಈ ಕಡೆ ಕಾರ್ ನ ಗಿಫ್ಟ್ ಮಾಡೇ ಬಿಟ್ಲು ಭಾಗ್ಯ ಮಾವಂಗೆ. ನಂತರ ಮಾವನೇ ಕಾರ್ ಡ್ರೈವ್ ಮಾಡಿಕೊಂಡು ಎಲ್ಲರನ್ನ ಕೂರಿಸ್ಕೊಂಡು ಈ ಕಡೆ ದೇವಸ್ಥಾನದ ಕಡೆ ಹೋಗ್ತಿದ್ದಾರೆ. ದೇವಸ್ಥಾನದ ಕಡೆ ಹೋಗ್ಬೇಕಿದ್ರೆ ಒಳಗಡೆಯಿಂದ ಎಷ್ಟು ಚಂದ ಇದೆ ಅಲ್ಲ ಅಂತ ಹೇಳಿ ಎಲ್ಲ ಕೂಡ ಖುಷಿಯಿಂದ ಹೇಳ್ತಿದ್ದಾರೆ. ಮಕ್ಕಳಂತೂ ಅದರಲ್ಲೂ ತನ್ಮಯ್ ಅಂತೂ ಅಲ್ಲಿ ಏನೇನಿದೆಯೋ ಎಲ್ಲದ್ರ ಜೊತೆ ಮಗದೊಮ್ಮೆ ಆಟ ಆಡ್ತಿದ್ದಾನೆ ಆ ಕವರ್ ಜೊತೆ. ಇದನ್ನು ನೋಡಿದ್ದೆ ಇಬ್ಬರು ಅಜ್ಜಿ ಅಂದರು, ಈ ರೀತಿ ಕವರ್ ಜೊತೆ ಆಟ ಆಡಿ ಕವರ್ ಕಿತ್ತೋದ್ರೆ ಏನು ಮಾಡಬೇಕು, ಹೊಸ ಗಾಡಿ, ಈ ರೀತಿ ಏನೇನೋ ಹಾಳು ಮಾಡಬೇಡ ಅಂತ ಹೇಳ್ತಿದ್ರೆ, ಅಯ್ಯೋ ನಂಗೆ ಬೋರ್ ಆಗ್ತಿತ್ತು ಅದಕ್ಕೆ ಆಟ ಆಡ್ತಿದ್ದೀನಿ ಅಂತ ಗುಂಡಣ್ಣ ಹೇಳ್ತಾರೆ. ಈ ತನ್ವಿ ಮಾತ್ರ ಅದೇನು ಇನ್ನೊಂದು ಸ್ವಲ್ಪ ದಿನ ಕಿತ್ತು ಹೋಗುತ್ತಾ, ಅದಕ್ಕೆ ಯಾಕೆ ಈ ರೀತಿ ಆಡ್ತೀರಾ ಅಂತ ಕೇ ಅಂತ ಕೇಳಿದ್ದಕ್ಕೆ ಹಾಗಂತ ಕಿತ್ತೋಗುತ್ತೆ ಅಂತ ಈಗಲೇ ಕಿತ್ತಾಕೋಕ್ಕಾಗತ್ತೆ, ಎಷ್ಟು ದಿನ ಚಂದ ಇರುತ್ತೋ ಅಷ್ಟು ದಿನ ಚೆನ್ನಾಗಿರಲಿ ಅಂತ ಸುನಂದ ಮತ್ತು ಕುಸುಮವ್ರು ಇಬ್ಬರು ಕೂಡ ಹೇಳ್ತಾರೆ. ನಂತರ ಮಾವ ಹೇಗೆ ಅನ್ನಿಸ್ತದೆ ಗಾಡಿ ಅಂತ ಕೇಳ್ತಿದ್ದಾರೆ ಭಾಗ್ಯ. ಅದಕ್ಕೆ ಮಾವ ಗಾಡಿ ಓಡಿಸ್ತಿದ್ದೀನಿ, ಡ್ರೈವ್ ಮಾಡ್ತಿದ್ದೀನಿ ಅಂತಾನೆ ಅನ್ನಿಸ್ತಿಲ್ಲ, ನೋಡು ದೇವಸ್ಥಾನನೇ ಬಂದ್ಬಿಡ್ತು, ಗೊತ್ತೇ ಆಗಲಿಲ್ಲ ಅಂತ ಹೇಳ್ತಾರೆ. ನಂತರ ದೇವಸ್ಥಾನ ಬರುತ್ತೆ, ಕೆಳಗಡೆ ಇಳಿತಾರೆ, ಪುರೋಹಿತರಿಗೆ ಹೇಳಿ ಗಾಡಿಗೆ ಪೂಜೆಯನ್ನು ಕೂಡ ಮಾಡಿಸ್ತಾರೆ. ನಂತರ ಇಲ್ಲಿ ಭಾಗ್ಯನ ಎಲ್ಲರೂ ಕೂಡ ಹೊಗಳುತ್ತಾರೆ. ನಂತರ ದೇವಸ್ಥಾನದಿಂದ ಮನೆಗೆ ಹೋಗ್ಬೇಕಾಗುತ್ತೆ, ಎಲ್ಲ ಕೂಡ ಮನೆಗೆ ಹೊರಟ್ರೆ ತಾನು ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿ ಭಾಗ್ಯ ಕಂಪ್ನಿ ಕಡೆ ಬರ್ತಾರೆ, it means restaurant hotel ಕಡೆ ಬರ್ತಾರೆ. ಹೋಟೆಲ್ ಕಡೆ ಬರ್ತಿದ್ದಾಗೆ ಇಲ್ಲಿ ಸ್ವೀಟ್ಸ್ ಕೊಡ್ತಿದ್ದಾರೆ. ಯಾಕೆ ಮೇಡಮ್ ಏನಾಯಿತು ಅಂತ ಕೇಳಿದಾಗ ನಮ್ಮವ್ವ ನಮ್ಮ ಮಾವಂಗೆ ಗಾಡಿ ತಗೊಟ್ಟೆ ಅದಕ್ಕೋಸ್ಕರನೇ ಸ್ವೀಟ್ಸ್ ಅಂತ ಹೇಳ್ತಾರೆ. ನಿಜವಾಗ್ಲೂ ಮೇಡಮ್ ತುಂಬಾ ಖುಷಿ ಆಗ್ತದೆ. ಇವತ್ತಿನ ಕಾಲದಲ್ಲಿ ಅದು ಅಪ್ಪ ಅಮ್ಮನಿಗಿಂತನೂ ನೋಡ್ಕೋತಾರೆ ಅಂದರೆ ಖಂಡಿತ ಆಶ್ಚರ್ಯ ಅಂತ. ಅತ್ತೆ ಮಾವ ಅಂತ ಗೊತ್ತಿದ್ರು ಕೂಡ ಅಪ್ಪ ಅಮ್ಮಗಿಂತ ಹೆಚ್ಚಾಗಿ ನೋಡ್ಕೊಂಡು ಕಾರ್ ತಗೊಟ್ಟಿದ್ರ ಅಲ್ವಾ, you really great ಅಂತ ಹೇಳಿ ಚಪ್ಪಾಳೆ ತಟ್ತಿದ್ದಾರೆ. ಅದರ ನಡುವೆ ಹಿತ ಬಂದಿದ್ದೆ, ಹೌದು ಕರೆಕ್ಟಾಗಿ ಹೇಳ್ತಿದ್ದಾರೆ ಭಾಗ್ಯ ಅವರೇ, ನಿಜವಾಗ್ಲೂ ರಿಯಲಿ ಗ್ರೇಟ್ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಅವ್ರಿಗೂ ಕೂಡ ಸ್ವೀಟ್ ಕೊಡ್ತಾರೆ. ನಂತರ ಹೀಗೆ ಎಲ್ಲರೂ ಮಾತಾಡ್ತಿರ್ಬೇಕಿದ್ರೆ ಫೈನಲಿ ಮ್ಯಾನೇಜರ್ ಬರ್ತಾರೆ. ಮ್ಯಾನೇಜರ್ ಬಂದು ಏನಿದು ಎಲ್ಲ ಕೂಡ ಏನು ಮಾಡ್ತಿದ್ರ, ಖುಷಿಯಿಂದ ಮಾತನಾಡ್ತಿದ್ರ ಅಂತ ಕೇಳ್ತಿದ್ರೆ, ಸ್ವೀಟ್ಸ್ ತಗೊಳ್ಳಿ ಸರ್, ನಮ್ಮ ಮಾವನ ಗಾಡಿ ತಗೊಂಡೆ ಅದಕ್ಕೋಸ್ಕರನೇ ಸ್ವೀಟ್ ಕೊಡ್ತಿದ್ದೀನಿ ಅಂದಾಗ ಸ್ವೀಟ್ ತೊಗೊಂತಂತಾರೆ. ನಂತರ ಭಾಗ್ಯ ನೆನಪಿದೆ ಅಲ್ವಾ, ನಾಳೆ ವಿ ಐ ಪಿ ಬರ್ತಿದ್ದಾರೆ, ನೀನೇ ವಿ ಐ ಪಿಗೆಲ್ಲ ಕೂಡ ಊಟ ಡಿಶನ್ನ ರೆಡಿ ಮಾಡಬೇಕು ಅಂತ ಹೇಳಿದ್ವು ಅಂದಾಗ ಖಂಡಿತ ಸರ್ ನೀವೇನು ಯೋಚನೆ ಮಾಡಬೇಡಿ ಅಂತ ಭಾಗ್ಯ ಹೇಳ್ತಾರೆ. ನಂತರ ವಿ ಐ ಪಿ ಊಟನ ನಾನು ನೋಡ್ಕೋತೀನಿ, ಉಳ್ದದನ್ನು ನೀವು ನೋಡ್ಕೊಳ್ಳಿ ಅಂತ ಅಸಿಸ್ಟೆಂಟ್ಸ್ಗೆ ಹೇಳಿದಕ್ಕೆ, ಇಲ್ಲ ಮೇಡಮ್ ನೀವು ಅಸಿಸ್ಟ್ ಮಾಡಿ ನಾವೇ ಎಲ್ಲವನ್ನ ಕೂಡ ನೋಡ್ಕೋತೀವಿ ಅಂತ ಹೇಳ್ತಾರೆ. ಇಲ್ಲಿ ಜೂನಿಯರ್ ಶೆಫ್ಸ್ ಎಲ್ಲರೂ ಕೂಡ ಅಸಿಸ್ಟೆಂಟ್ಸ್, ಭಾಗ್ಯ ಅಸಿಸ್ಟೆಂಟ್ಸ. ನಂತರ ಅತ್ತ ಕಡೆ ಶ್ರೇಷ್ಠ ತಾ ಮನೆಗೆ ಹೋಗಿದ್ದಾಳೆ. ತಾಂಡವ್ ಪೆಟ್ಟಾಗಿದೆ ಅಂತ ಸ್ಪ್ರೇ ಹಾಕೋತಿರ್ತಾರೆ. ಏನಾಯಿತು ತಾಂಡವ್, ತುಂಬ ನೋವಾಯಿತು, ಹಾಸ್ಪಿಟಲ್ಗೆ ಹೋಗಿದ್ಯಾ ಅಂದಾಗ ಏನಿಲ್ಲ, ಯಾಕೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಆಮೇಲೆ ಹೆಡೆ ಮಕ್ಳ ಥರ ಹಾಸ್ಪಿಟಲ್ಗೆ ಹೋಗಿದೆ ಅಂತ ಆಡ್ಕೊಳ್ಳೋದಕ್ಕೆ ಅಂದಾಗ ಅದು ಆಗಲ್ಲ ತಾಂಡವ್ ಅಂತ ಹೇಳ್ತಾರೆ. ಹೌದು, ಎಲ್ಲಿ ಹೋಗಿದ್ದೆ ನೀನು? ಆಫೀಸಿಗೆ ಮೀಟಿಂಗ್ ಹೋಗಿದ್ದೆ ಅಂದಾಗ ನಾನು ಯಾಕೆ ಇಷ್ಟು ಬೇಗ ಆಫೀಸ್ಗೆ ಹೋಗಲಿ ಅಂತಾರೆ. ಮತ್ತು ಮೀಟಿಂಗ್ ಅದು ಇದು ಅಂದೆ ಅಂತ ಕೇಳಿದಕ್ಕೆ ಅಯ್ಯೋ ಅದಾ ನಿನಗೆ ಸಮಯ ಬಂದಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಇದರ ನಡುವೆ ಶ್ರೇಷ್ಠಗೋಸ್ಕರ ಒಂದು ಗಿಫ್ಟ್ ಬಂದಿರುತ್ತೆ. ತಾಂಡವ ಆ ಒಂದು ಗಿಫ್ಟನ್ನು ಓದಿರ್ತಾರೆ ಕೂಡ. Just keep it up Shreshtha, be happy Shreshtha ಅಂತ ಹೇಳಿ ಬರ್ದಿರತ್ತೆ. ತದನಂತರ ಶ್ರೇಷ್ಠ ಬರ್ತಿದ್ದಾಗೆ ನೀನು ಮಾಡಿದ ಸರಿನಾ, ಈ ಮನೆ ಅಡ್ರೆಸ್ನ ಆಲ್ರೆಡಿ ಬೇರೆಯವ್ರಿಗೆ ಕೊಟ್ಟಿದ್ಯಲ್ಲ ನೋಡಿ, ನಿನ್ಗೆ ಯಾವುದೋ ಗಿಫ್ಟ್ ಬಂದಿದೆ ಅಂತ ಹೇಳ್ತಾರೆ. ಗಿಫ್ಟನ್ನ ಹೋಗಿ ತಗೋತಾರೆ. ಗಿಫ್ಟ್ ನೋಡ್ತಿದ್ದಾಗೆ ಬಿ ಹ್ಯಾಪಿ ಅಂತಿದ್ದಾಗೆ ಗೊತ್ತಾಗ್ಬಿಡತ್ತೆ, ಇವನು ನನ್ನ ಫ್ರೆಂಡ್ ಫಾರಿನಿಂದ ಬರ್ತಿದ್ದಾನೆ, ನಿನ್ನೆ ತಾನೇ ಕಾಲ್ ಮಾಡಿದ್ದ, ಆಲ್ರೆಡಿ ಗಿಫ್ಟೆಲ್ಲ ಕಳಿಸ್ಬಿಟ್ಟು ಅವನ ಜೊತೆ ಮಾತಾಡಿ ಬರ್ತೀನಿ, ಏನು ಜೆಲ್ಲಸ್ ಫೀಲ್ ಆಗ್ತಿದ್ಯಾ ನಿನಗೆ ಅಂದಾಗ ನನಗೆ ಯಾಕೆ ಜೆಲ್ಲಸ್ ಫೀಲ್ ಆಗಬೇಕು, ಆ ರೀತಿ ಏನಿಲ್ಲ ಅಂತ ತಾಂಡವ್ ಹೇಳ್ತಾರೆ. ನಂತರ ಶ್ರೇಷ್ಠ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ಮನೆಗೆ ಬಂದಿದ್ದಾರೆ. ಅತ್ತ ಕಡೆ ಕನಿಕಾ ಹೋಟೆಲ್ಗೆ ಹೋಗಿದ್ದೆ ಮ್ಯಾನೇಜರ್ ಹತ್ರ.
ಭಾಗ್ಯನ ಕರೆಸಿ ನಾನು ಹೇಳಿದ್ದ ಎಲ್ಲ ತಿಂಡಿ ಕೂಡ ರೆಡಿ ಆಗಬೇಕು ಬೆಳ್ಳಂಬೆಳಗ್ಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮ್ಯಾನೇಜರ್ ಕೂಡ ಭಾಗ್ಯಗೆ ಕಾಲ್ ಮಾಡಿದ್ದೆ, ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ ನಿಮಗೆ, ಸ್ವಲ್ಪ ಬೇಗ ಬರಲಿಕ್ಕೆ ಆಗುತ್ತಾ, ಬೇಗ ಬಂದು ಎಲ್ಲವನ್ನೂ ಕೂಡ ತಯಾರು ಮಾಡಿ ಅಂತ ಹೇಳ್ತಾರೆ. ಇವತ್ತು ಮ್ಯಾನೇಜರ್ ಮಾತಾಡಿದ ಮಾತು ಸ್ವಲ್ಪ ಬೇರೆ ರೀತಿಯಾಗಿರುತ್ತೆ. ಯಾಕೆ ರೀತಿ ಮಾತಾಡಿದ್ರು ಅಂತ ಭಾಗ್ಯಕ್ಕೆ ಅನಿಸುತ್ತೆ. ತದನಂತರ ಹೋಟೆಲ್ಗೂ ಕೂಡ ಬರ್ತಾರೆ. ಬಟ್ ಅಚಾತುರ್ಯ ಆಗೇ ಬಿಟ್ಟಿದೆ, ಯಾರಿಗೂ ಏನೂ ಆಗದೆ, ಅದು ಒಂದು ದೊಡ್ಡ ಇಶ್ಯೂ ಆಗಿದೆ. ಮೀಡಿಯಾಸ್ ಎಲ್ಲ ಬಂದಿದ್ದಾರೆ. ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಅಣ್ಣಂಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗದೇ ಇರೋ ಹೊರತು ಬಿಡುವುದಿಲ್ಲ, ಈಕೆಯನ್ನು ಕೆಲಸದಿಂದ ತೆಗಿಬೇಕು ಅಂತ ಬರ್ತದೆ. ಈ ಕಡೆ ಭಾಗ್ಯನ ಏನು ಹೇಳ್ತೀರಾ ಅಂತ ಕೇಳ್ತಿದ್ರೆ ನನಗೆ ಸ್ವಲ್ಪ ಸಮಯ ಬೇಕು ಅಂತಿದ್ರೆ, ಈ ಕಡೆ ಇದನ್ನೇ ಅಡುಗೆ ಮಾಡಬೇಕಿದ್ರೆ ಕೆಲಸಕ್ಕೆ ತಗೋಬಹುದಿತ್ತಲ್ವ ಸಮಯನ, ಆಗ ಈ ಒಂದು ವಿಷಯನೇ ನಡೀತಿರ್ಲಿಲ್ಲ ಅಂತ ಮೀಡಿಯಾದವರು ಹೇಳ್ತಿದ್ದಾರೆ. ನಿಮಗೆ ಈ ಕೆಲಸ ಸುಮ್ಮನೆ ಅಚಾನಕ್ಕಾಗಿ ಸಿಕ್ಕಿದ್ದಂತೆ ಅಂತ ಹೇಳ್ತಾರೆ. ಭಗಾಯ ಅನ್ನೋ ಹೆಸರಿಂದ ಸಿಕ್ಕಿದ್ದು ಅನ್ನೋ ವಿಷಯ ಕೂಡ ಪ್ರಚಾರ ಆಗ್ತಾ. ಈ ಕಡೆ ಭಾಗ್ಯಗೆ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ. ಮ್ಯಾನೇಜರ್ ನೀವೇ ಹೇಳಿ ಆಗಿರೋದಕ್ಕೆ ಏನು ಆ್ಯಕ್ಷನ್ ತಗೋತೀರಾ ಅಂತ ಕೇಳ್ತಿದ್ರೆ ಯಾವುದೂ ನನ್ನ ಕೈಯಲ್ಲಿಲ್ಲ, ಓನರ್ ಬರ್ತಾರೆ ಅವರೇ ಡೀಲ್ ಮಾಡ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಏನು ಸರ್ ಹೇಳ್ತಿದ್ರ, ಓನರ್ ಬರ್ತಾರಾ ಅಂತ ಭಾಗ್ಯ ಕೇಳೋದಕ್ಕೆ, ಹೌದು ನಿಮ್ಮಿಂದ ಇಂಥ ತಪ್ಪಾಗುತ್ತೆ ಅಂತ ನಾನು ಅಂದ್ಕೊಂಡು ನಾವು ಏನು ಮಾಡೋಕ್ಕಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ, ಅವ್ರು ಬಂದು ಏನು ತೀರ್ಮಾನ ತಗೋತಾರೆ ತಗೊಳ್ಳಿ ಅಂತ ಹೇಳ್ತಾರೆ. ಇನ್ಫಾರ್ಮ್ ಮಾಡಿದ್ದೀವಿ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಫೈನಲಿ ಎಂಟ್ರಿ ಕೊಟ್ಟೇ ಬಿಟ್ಟರು. ಈ ಕಡೆ ಎಲ್ಲರೂ ಕೂಡ ಮೀಡಿಯಾದವರು ಅವ್ರ ಕಡೆ ಹೋಗೇ ಬಿಟ್ಟರು. ಈ ಕಡೆ ಭಾಗ್ಯ ಯಾರಿರ್ಬೋದು ಅಂತ ನೋಡ್ತಿದ್ರೆ ಈ ಕಡೆ ಬಿಗ್ ಶಾಕ್ ಆಗ್ತದೆ. Because ಅಲ್ಲಿಂದ ಬಂದಿದ್ದು ಬೇರೆ ಯಾರೂ ಅಲ್ಲ, ಕನಿಕಾ. ಕನಿಕಾನ ನೋಡಿ ಭಾಗ್ಯಗೆ ಶಾಕ್ ಆಗ್ತದೆ. ಹಾಗಾದ್ರೆ ಮುಂದೆ ಏನಾಗತ್ತೆ, ಹೇಗೆ ಕೆಲಸ ಹೋಗುತ್ತೆ, ಹೋಗಿರೋ ಕೆಲಸ ವಾಪಸ್ ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರಾ ಭಾಗ್ಯ ಅಥವಾ ಬೀದಿಗೆ ಬೀಳ್ತಾರಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.